ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ವಾರದಿಂದ ಈ ಎಲೆಕ್ಟ್ರೋಲ್ ಬಾಂಡ್, ಚುನಾವಣಾ ಬಾಂಡ್ಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ವಿವರಿಸಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಬೆಂಗಳೂರಿನಲ್ಲಿ ಒಬ್ಬ ಉದ್ಯಮಿ ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ನೀವು ಊಹೆ ಮಾಡ್ಕೊಳ್ಳಿ. ಅವನ ಬಳಿ ಅಲ್ಲಿನ ಲೋಕಲ್ ಎಮ್ ಎಲ್ ಎ ಬೆಂಬಲಿಗರು ಬಂದು ಚಂದ ಕೊಡಪ್ಪ ಅಂತ ಕೇಳ್ತಾರೆ. ಅವನು ನನಗೆ ಅಷ್ಟೊಂದು ಬಿಸ್ನೆಸ್ ಇಲ್ಲ, ನಿಮಗೆ ಚಂದ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಾದಮೇಲೆ ಆ ಲೋಕಲ್ ಎಮ್ ಎಲ್ ಎ ಏನು ಮಾಡ್ತಾನೆ, ತನಗೆ ಗೊತ್ತಿರೋ ಪೊಲೀಸರನ್ನ ಕಳಿಸಿ ಆ ಹೋಟೆಲ್ ಮೇಲೆ ಒಂದು ದಾಳಿ ಮಾಡಿಸ್ತಾನೆ. ಪೊಲೀಸರು ಬಂದು ಡಾಕ್ಯುಮೆಂಟ್ಸ್ ಎಲ್ಲಿದೆ, ಸರ್ಟಿಫಿಕೇಟ್ ಎಲ್ಲಿದೆ, ಅದು ಇದು ಎಲ್ಲ ಕೇಳಿ ಅವನಿಗೆ ಹರಾಸ್ ಮಾಡ್ತಾರೆ. ಅದೇ ಸಮಯಕ್ಕೆ ಅಲ್ಲಿನ ಸಣ್ಣ ಪುಟ್ಟ ಮೀಡಿಯಾಗಳೆಲ್ಲ ಸೇರ್ಕೊಂಡು ಆ ಹೋಟೆಲ್ ವಿರುದ್ಧ ಬರೀಲಿಕ್ಕೆ ಶುರು ಮಾಡ್ತವೆ. ಇದರಿಂದ ಆ ಹೋಟೆಲ್ ಮಾಲೀಕನಿಗೆ ಸ್ವಲ್ಪ ತೊಂದರೆ ಆಗ್ತದೆ, ಅವನ ಬಿಸ್ನೆಸ್ಸು ಡೌನ್ ಆಗ್ತದೆ, ಅವನು ಚಿಂತಾಕ್ರಾಂತ ಆಗಿರ್ತಾನೆ. ಇದೇ ಸಮಯಕ್ಕೆ ಅದೇ ಪೊಲೀಸು ಈ ಹೋಟೆಲ್ ಮಾಲೀಕನಿಗೆ ಫೋನ್ ಮಾಡಿ, ಇದರಿಂದ ಹೊರಗೆ ಬರೋಕ್ಕೊಂದು ಐಡಿಯಾ ಇದೆ, ಹೇಳ್ತೀನಿ ಕೇಳಿ. ಹತ್ತು ಲಕ್ಷ ರೂಪಾಯಿನ ನಿಮ್ಮ ಪಕ್ಕದ ಎಸ್ ಬಿ ಐ ಬ್ಯಾಂಕಿಂದ ಖರೀದಿ ಮಾಡಿ ಆ ಎಮ್ ಎಲ್ ಎ ಪಕ್ಷಕ್ಕೆ ನೀವು ಡೊನೇಟ್ ಮಾಡಿ, ನಿಮ್ಮ ಹೆಸರು ಎಲ್ಲೂ ಹೊರಗಡೆ ಬರಲ್ಲ, ಅವಾಗ ಈ ಇಶ್ಯೂ ಎಲ್ಲ ಕ್ಲೋಸ್ ಆಗ್ತದೆ, ನೀವು ಆರಾಮಾಗಿರ್ಬೋದು ಅಂತ ಪೊಲೀಸು ಹೇಳ್ತಾನೆ. ಅನಿವಾರ್ಯವಾಗಿ ಈ ಹೋಟೆಲ್ ಮಾಲೀಕ ಏನು ಮಾಡ್ತಾನೆ, ಎಸ್ ಬಿ ಐಯಿಂದ ಹತ್ತು ಲಕ್ಷ ರೂಪಾಯಿ ಬಾಂಡ್ ಖರೀದಿ ಮಾಡಿ ಆ ರಾಜಕೀಯ ಪಕ್ಷದ ಎಮ್ ಎಲ್ ಎಗೆ ಕೊಟ್ಬಿಡ್ತಾನೆ. ಇದಾದ ನಂತರ ಅವನ ಮೇಲೆ ಯಾವ ಪೊಲೀಸ್ ಎನ್ಕ್ವೈರಿ ಕೂಡ ಇರೋದಿಲ್ಲ, ಮೀಡಿಯಾಗಳು ಕೂಡ ಅವನ ವಿರುದ್ಧ ಬರೆಯೋದಿಲ್ಲ. ಹಾಗಾಗಿ ಅದರಿಂದ ಅವನು ತಪ್ಪಿಸ್ಕೊಳ್ತಾನೆ. ಇದಾಗಿ ಒಂದು ತಿಂಗಳ ನಂತರ ಮತ್ತೆ ಅದೇ ಎಮ್ ಎಲ್ ಎ ಫೋನ್ ಮಾಡ್ತಾನೆ, ನೋಡಪ್ಪ ಒಂದು ಒಳ್ಳೆ ಕಾಂಟ್ರಾಕ್ಟ್ ಇದೆ, ನಮ್ಮ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಊಟ ಸಪ್ಲೈ ಮಾಡ್ತಕ್ಕಂಥ ಒಂದು ಕಾಂಟ್ರಾಕ್ಟ್ನ ನೀನು ಕೊಡ್ತೀನಿ, ಅದು ಸುಮಾರು ಮೂರು ಕೋಟಿ ರೂಪಾಯಿ ಕಾಂಟ್ರಾಕ್ಟು, ಅದಕ್ಕೆ ಬದಲಾಗಿ ನೀನು ಐವತ್ತು ಲಕ್ಷ ರೂಪಾಯಿ ನನಗೆ ಬಾಂಡ್ ಕೊಡು ಅಂತ ಎಮ್ ಎಲ್ ಎ ಆ ಹೋಟೆಲ್ ಮಾಲೀಕನಿಗೆ ಹೇಳ್ತಾನೆ. ಈಗ ಈ ಹೋಟೆಲ್ ಮಾಲೀಕ ಇಲ್ಲ ಅನ್ನೋಕ್ಕಾಗಲ್ಲ, ಯಾಕೆ ಅಂದರೆ ಈಗಾಗಲೇ ಅವನಿಗೆ ಪೊಲೀಸ್ ಹರಾಸ್ಮೆಂಟ್ ಗೊತ್ತಿದೆ, ಮೀಡಿಯಾಗಳು ಹೆಂಗೆ ಏನಂತ ಮಾಡ್ತವೆ ಅಂತ ಗೊತ್ತಿದೆ. ಹಂಗಾಗಿ ಏನು ಮಾಡ್ತಾನೆ ಅವನು, ಅನಿವಾರ್ಯವಾಗಿ ಆ ಒಂದು ಆ ಎಮ್ ಎಲ್ ಎಗೆ ಐವತ್ತು ಲಕ್ಷ ರೂಪಾಯಿ ಬಾಂಡನ್ನು ಎಸ್ ಬಿ ಐಯಿಂದ ಖರೀದಿ ಮಾಡಿ ಕೊಡ್ತಾನೆ. ಮತ್ತು ಅದಕ್ಕೆ ಬದಲಾಗಿ ಅವನಿಗೆ ಮೂರು ಕೋಟಿ ರೂಪಾಯಿದು ಒಂದು ಶಾಲೆಗಳಿಗೆ ಊಟವನ್ನು ಸಪ್ಲೈ ಮಾಡ್ತಕ್ಕಂಥ ಕಾಂಟ್ರಾಕ್ಟು ಸಿಗ್ತದೆ. ಆದರೆ ಈಗಾಗಲೇ ಐವತ್ತು ಲಕ್ಷ ಹೋಗಿರೋದ್ರಿಂದ ಇದು ಎರಡೂವರೆ ಕೋಟಿ ದುಡ್ಡಲ್ಲಿ ಅವನು ಗುಣಮಟ್ಟದ ಆಹಾರವನ್ನು ಶಾಲೆಗಳಿಗೆ ಪೂರೈಕೆ ಮಾಡೋಕ್ಕಾಗಲ್ಲ. ಬದಲಾಗಿ ಏನು ಮಾಡ್ತಾನೆ, ಕಳಪೆ ಗುಣಮಟ್ಟದ ಆಹಾರವನ್ನು ಪೂರೈಕೆ ಮಾಡಿ ತಾನು ಒಂದಷ್ಟು ಕಾಸು ಮಾಡ್ಕೊಳ್ತಾನೆ. ಈ ರೀತಿಯಾಗಿ ಈ ಎಮ್ ಎಲ್ ಎಯ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪದಲ್ಲಿ ಈ ಹೋಟೆಲ್ ಮಾಲೀಕ ಸಿಕ್ಕಿ ಬೀಳ್ತಾನೆ. ಇದು ಬೆಂಗಳೂರಿನ ಒಬ್ಬ ಹೋಟೆಲ್ ಮಾಲೀಕನ ಕತೆ ಮಾತ್ರ ಅಲ್ಲ. ಅವನು ಯಾವನೋ ಸಿಮೆಂಟ್ ವ್ಯಾಪಾರಿ ಇರ್ಬೋದು, ಕಬ್ಬಿಣದ ವ್ಯಾಪಾರಿ ಇರ್ಬೋದು, ಔಷಧಿ ತಯಾರು ಮಾಡ್ತಕ್ಕಂಥ ವ್ಯಾಪಾರಿಗಳಿರ್ಬೋದು, ಇವರೆಲ್ರಿಗೂ ಕೂಡ ಈ ಎಮ್ ಎಲ್ ಎ ಇದೇ ಟ್ಯಾಕ್ಟಿಕ್ಸ್ನ ಉಪಯೋಗಿಸ್ತಾನೆ. ಅವ್ರ ಮೇಲೆ ಪೊಲೀಸರನ್ನ ಚೂ ಬಿಡೋದು, ಮೀಡಿಯಾಗಳಲ್ಲಿ ಅವ್ರ ವಿರುದ್ಧ ಬರ್ಸೋದು, ಆವಾಗ ಅವರು ಇವನಿಗೆ ಬಾಂಡನ್ನು ಕೊಡೋದು, ಆ ನಂತರ ಈ ವಿಷಯವನ್ನು ಕ್ಲೋಸ್ ಮಾಡೋದು. ಈ ರೀತಿಯಾಗಿ ಮಾಡಿ ಆ ಎಮ್ ಎಲ್ ಎ ಸಾಕಷ್ಟು ದುಡ್ಡನ್ನು ಮಾಡ್ತಾನೆ. ಆ ದುಡ್ಡನ್ನು ಬಳಸಿ ಏನು ಮಾಡ್ತಾನೆ ಅವನು, ವಿರೋಧ ಪಕ್ಷದ ಲೀಡರ್ಗಳನ್ನ ಕೊಂಡ್ಕೊಳ್ತಕ್ಕಂಥದ್ದು, ಮೀಡಿಯಾಗಳಿಗೆ ದುಡ್ಡು ಕೊಡ್ತಕ್ಕಂಥದ್ದು, ಪೊಲೀಸರಿಗೆ ಅಷ್ಟೋ ಇಷ್ಟೋ ದುಡ್ಡು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಮಾಡಿ ಮಾಡಿ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಬೆಳೀತಾ ಇರ್ತಾನೆ. ಆದ್ರೆ ಇದ್ರ ವಾಸನೆ ಕೆಲವರಿಗೆ ಬೀಳ್ತದೆ, ಇಲ್ಲೇನೋ ಒಂದು ಅಕ್ರಮ ನಡೀತಾ ಇದೆಯಲ್ಲ ಅಂತ ಅರ್ಥಕೊಂಡು ಏನ್ ಮಾಡ್ತಾರೆ ಅವರು, ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಈ ಬಾಂಡ್ ವಿವರ ಅಂದ್ರೆ ಯಾರು ಬಾಂಡನ್ನ ಖರೀದಿ ಮಾಡಿ ಯಾವ ಪಕ್ಷಕ್ಕೆ ಕೊಟ್ಟರು, ಆ ಪಕ್ಷದವರು ವಾಪಸ್ಸು ಆ ಬಾಂಡ್ ತಗೊಂಡೋಗಿ ಎಸ್ ಬಿ ಐ ಕೊಟ್ಟು ದುಡ್ಡನ್ನ ಈಸ್ಕೊಂಡ್ರು, ಇದರ ವಿವರವನ್ನ ಬಹಿರಂಗಪಡಿಸಿ ಅಂತ ಕೋರ್ಟ್ನಲ್ಲಿ ಅರ್ಜಿನ ಹಾಕ್ತಾರೆ. ಕೋರ್ಟ್ ಏನ್ ಮಾಡುತ್ತೆ, ಎಸ್ ಬಿ ಐನವ್ರನ್ನ ಕರೆದು ನೀನು ಯಾರ್ಯಾರು ನಿನ್ನಿಂದ ಬಾಂಡ್ ಖರೀದಿ ಮಾಡಿದ್ದಾರೆ ಮತ್ತು ಆ ಬಾಂಡ್ಗಳನ್ನ ವಾಪಸ್ ನಿನಗೆ ಕೊಟ್ಟು ಯಾವ್ಯಾವ ಪಕ್ಷಗಳು ದುಡ್ಡು ಇಸ್ಕೊಂಡಿವೆ ಅವ್ರ ವಿವರವನ್ನ ಕೊಡುವಂತ ಕೋರ್ಟ್ ಆದೇಶ ಮಾಡುತ್ತೆ. ಇದರಿಂದ ಎಸ್ ಬಿ ಐಗೆ ತೊಂದರೆ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಆ ಲೋಕಲ್ ಎಮ್ ಎಲ್ ಎ ಏನು ಮಾಡ್ತಾನೆ, ಎಸ್ ಬಿ ಐ ಮ್ಯಾನೇಜರ್ಗೆ ಫೋನ್ ಮಾಡಿ, ನೋಡಪ್ಪ ಎಲೆಕ್ಷನ್ ಮುಗಿಯೋವರೆಗೂ ಯಾವ ಕಾರಣಕ್ಕೂ ನೀನು ಆ ಬಾಂಡ್ನ ವಿವರಗಳನ್ನು ಕೋರ್ಟ್ಗೆ ಕೊಡಬಾರ್ದು, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಅಂತ ಬೆದರಿಕೆ ಹಾಕ್ತಾನೆ. ಎಸ್ ಬಿ ಐನವರು ಕೋರ್ಟಲ್ಲಿ ಬಂದು ಹೇಳ್ತಾರೆ, ಸರ್ ಅದು ಬಾಂಡ್ ವಿವರ ಕೊಡೋಕ್ಕೆ ನಮಗೆ ಮೂರು ತಿಂಗಳು ಟೈಮ್ ಬೇಕು, ಈಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಕೋರ್ಟ್ ಹೇಳುತ್ತೆ, ಈ ಯಾವ ಕಾರಣನೂ ನಾನು ಒಪ್ಪೋದಿಲ್ಲ, ಇನ್ನು ಮೂರು ದಿನದಲ್ಲಿ ಎಲ್ಲ ವಿವರ ನನ್ನ ಮುಂದೆ ಇರಬೇಕು ಅಂತೇಳಿ ಒಂದು ಕೋರ್ಟು ಆದೇಶವನ್ನು ಮಾಡ್ತದೆ. ಆಗ ಅನಿವಾರ್ಯವಾಗಿ ಎಸ್ ಬಿ ಐ ಏನು ಮಾಡ್ತದೆ ನೋಡಿ, ಇಷ್ಟಿಷ್ಟು ಬಾಂಡ್ಗಳನ್ನ ಇಂತಿಂಥ ಹೋಟೆಲ್ ಮಾಲೀಕ, ಸಿಮೆಂಟ್ ಮಾಲೀಕ, ಔಷಧಿ ಕಂಪ್ನಿಯವರು ಖರೀದಿ ಮಾಡಿದ್ದಾರೆ ಮತ್ತು ಈ ಥರದ ವ್ಯಕ್ತಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ವಿವರಗಳನ್ನ ಅದು ಬಹಿರಂಗಪಡಿಸ್ತದೆ. ಆಗ ಆ ಎಮ್ ಎಲ್ ಎಯ ಭಾರೀ ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಯಲಿಗೆಳೀತದೆ. ಸ್ನೇಹಿತರೆ, ಈಗ ನಾವು ಲೋಕಲ್ ಎಮ್ ಎಲ್ ಎ ಅಂತ ನಾನು ಯಾರನ್ನ ಹೇಳ್ತಾ ಇದ್ದೀನಿ, ಅದನ್ನ ನಮ್ಮ ದೇಶದ ಪ್ರಧಾನಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಮತ್ತು ಯಾರು ನಾನು ನಿಮಗೆ ಈಗ ಆ ಎಮ್ ಎಲ್ ಎ ಚೂ ಬಿಟ್ಟಂಥ ಪೊಲೀಸರು ಯಾರು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಆ ಪೊಲೀಸರು ಯಾರಪ್ಪ ಅಂದರೆ ಸಿ ಬಿ ಐ, ಆದಾಯ ತೆರಿಗೆ ಇಲಾಖೆ, ಇನ್ಕಮ್ ಟ್ಯಾಕ್ಸ್, ಇ ಡಿ ಏನಿದೆ ಈ ಸಂಸ್ಥೆಗಳು ಅಂತ ನೀವು ಅರ್ಥವನ್ನು ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಈ ಎಲೆಕ್ಟ್ರೋಲ್ ಬಾಂಡ್ ಅಂತಕ್ಕಂಥ ಒಂದು ಸ್ಕೀಮನ್ನು ಪರಿಚಯಿಸಿದ್ರು. ಆವಾಗ ವಿರೋಧ ಪಕ್ಷಗಳು ಈ ಎಲೆಕ್ಟ್ರೋಲ್ ಬಾಂಡ್ ಅಂತಕ್ಕಂಥದ್ದು ಭ್ರಷ್ಟಾಚಾರವನ್ನು ಕಾನೂನುಬದ್ಧಗೊಳಿಸ್ತದೆ, ಹಾಗಾಗಿ ಈ ಸ್ಕೀಮ್ ಬೇಡ ಅಂತ ವಿರೋಧ ಮಾಡಿದ್ರು. ಆದರೂ ಕೂಡ ಮೋದಿಯವರು ಇದನ್ನ ಜಾರಿಗೆ ತಂದರು. ತದನಂತರ E T, I D, C B ಐನಂತಹ ಸಾರ್ವಜನಿಕ ಒಂದು ಸ್ವಾಯತ್ತ ಸಂಸ್ಥೆಗಳನ್ನ ಬಳಸ್ಕೊಂಡು ಕೆಲವು ಉದ್ಯಮಗಳ ವಿರುದ್ಧ ಚೂ ಬಿಡಲಾಯಿತು. ಹೋಗಿ ಅವ್ರ ಮೇಲೆ ರೈಡ್ ಮಾಡ್ತಕ್ಕಂಥದ್ದು, ದಾಳಿ ಮಾಡ್ತಕ್ಕಂಥದ್ದು, ಬಂಧಿಸ್ತಕ್ಕಂಥದ್ದನ್ನ ಮಾಡಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಆ ಕಂಪನಿಗಳು ಈ ಎಲೆಕ್ಟ್ರೋಲ್ ಬಾಂಡನ್ನು ಖರೀದಿಸಿ ರಾಜಕೀಯ ಪಕ್ಷಗಳಿಗೆ ಅದನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಮುಂದೆ ಈಗ ಇದೆ. ನಾನು ಕೆಲವು ಉದಾಹರಣೆಗಳನ್ನ ಹೇಳ್ತೀನಿ, ನೀವು ನೋಡ್ಬೋದು. ಫ್ಯೂಚರ್ ಗೇಮಿಂಗ್ ಅಂತಕ್ಕಂಥ ಒಂದು ಲಾಟ್ರಿ ಮಾರಾಟ ಮಾಡ್ತಕ್ಕಂಥ ಕಂಪ್ನಿ ಮೇಲೆ ಏಪ್ರಿಲ್ ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇ ಡಿ ದಾಳಿ ಮಾಡ್ತದೆ. ಅದಾದ ಐದು ದಿನಗಳ ನಂತರ ಇದೇ ಫ್ಯೂಚರ್ ಗೇಮಿಂಗ್ ಕಂಪ್ನಿ ಏಪ್ರಿಲ್ ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲೆಕ್ಷನ್ ಬಾಂಡ್ ಅನ್ನ ಖರೀದಿಸಿದ್ದಾರೆ. ಅರವಿಂದೋ ಫಾರ್ಮೋ ಅಂತಕ್ಕಂಥ ಒಂದು ಔಷಧಿ ತಯಾರಕ ಕಂಪನಿ ಮೇಲೆ ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಳಿ ನಡೆದು ಅದರ ವ್ಯವಸ್ಥಾಪಕರನ್ನ ಬಂಧಿಸಲಾಗ್ತದೆ. ಅದಾದ ಐದು ದಿನಗಳ ನಂತರ ಅಂದ್ರೆ ನವೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಅರವಿಂದೋ ಕಂಪ್ನಿ ಎಲೆಕ್ಷನ್ ಬಾಂಡ್ಗಳನ್ನ ಕೊಂಡ್ಕೊಂಡಿದೆ. ಶಿರಡಿ ಎಲೆಕ್ಟ್ರಾನಿಕ್ಸ್ ಎನ್ನುವ ಕಂಪನಿ ಮೇಲೆ ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು I T ದಾಳಿ ನಡೀತದೆ. ಅದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹನ್ನೊಂದನೇ ತಾರೀಕು ಅಂದರೆ ಇಪ್ಪತ್ತೊಂದು ದಿನಗಳ ನಂತರ ಈ ಶಿರಡಿ ಎಲೆಕ್ಟ್ರಾನಿಕ್ಸ್ ಕಂಪನಿ ಒಂದು ಎಲೆಕ್ಷನ್ ಬಾಂಡ್ಗಳನ್ನ ಕೊಂಡ್ಕೊಂಡು ರಾಜಕೀಯ ಪಕ್ಷಕ್ಕೆ ಕೊಟ್ಟಿದ್ದಾರೆ. ಅಂದರೆ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು, ಈ ಕಂಪನಿಗಳ ಮೇಲೆ ಎದುರಿಸಿ ಬೆದರಿಸಿ ಅವರು ಎಲೆಕ್ಷನ್ ಬಾಂಡನ್ನು ಕೊಂಡ್ಕೊಂಡು ರಾಜಕೀಯ ಪಕ್ಷಕ್ಕೆ ಕೊಡಬೇಕು ಅಂದರೆ ಈ ರಾಜಕೀಯ ಪಕ್ಷಗಳು ಮುಖ್ಯವಾಗಿಯೂ ಕೂಡ ಬಿ ಜೆ ಪಿ ಅತಿ ಹೆಚ್ಚು ಎಲೆಕ್ಷನ್ ಬಾಂಡ್ಗಳನ್ನು ಖರೀದಿ ಬಂದಿರತಕ್ಕಂಥ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಸುಮಾರು ಆರು ಸಾವಿರದ ಅರವತ್ತು ಕೋಟಿ ರೂಪಾಯಿ ಬಂದಿದೆ. ಈ ಬಿ ಜೆ ಪಿ ಪಕ್ಷ ಇವ್ರನ್ನ ಎದುರಿಸಿ ಬೆದರಿಸಿ ಹಫ್ತಾ ವಸೂಲಿ ಮಾಡಿದೆ ಅಂತ ನಾವು ಹೇಳ್ಬೋದು. ಇನ್ನು ಎರಡನೇದು, ಕೆಲವು ಕಂಪನಿಗಳು ಎಲೆಕ್ಷನ್ ಬಾಂಡ್ನ ಮೊದಲೇ ಕೊಂಡ್ಕೊಳ್ತಾರೆ, ಆ ನಂತರ ಅವರಿಗೆ ದೊಡ್ಡ ದೊಡ್ಡ ಮಟ್ಟದ ಗುತ್ತಿಗೆ ಕಾಂಟ್ರಾಕ್ಟ್ಗಳನ್ನ ಕೊಡಲಾಗಿದೆ. ಹೈದರಾಬಾದ್ ಮೂಲದ ಮೇಘಾ ಇಂಜಿನಿಯರಿಂಗ್ ಎಂಟರ್ಪ್ರೈಸಸ್ ಅಂತಕ್ಕಂಥ ಒಂದು ಕಂಪನಿ ಅದು ಎರಡ್ ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ತಿಂಗಳಲ್ಲಿ ನೂರ ನಲವತ್ತು ಕೋಟಿ ಮೊತ್ತದ ಎಲೆಕ್ಷನ್ ಬಾಂಡ್ಗಳನ್ನ ಖರೀದಿಸಿ ಒಂದು ರಾಜಕೀಯ ಪಕ್ಷಕ್ಕೆ ಕೊಟ್ಟಿದೆ. ಅದಾದ ಒಂದೇ ತಿಂಗಳ ನಂತರ ಅಂದರೆ ಮೇ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆ ಒಂದು ಕಂಪನಿಗೆ, ಮೇಘಾ ಇಂಜಿನಿಯರಿಂಗ್ ಕಂಪನಿಗೆ ಹದಿನಾಲ್ಕು ಸಾವಿರದ ನಾನೂರು ಕೋಟಿ ರೂಪಾಯಿಗಳ ಮೊತ್ತದ ಥಾಣೆ ಬೋರಿವೇಲಿ ಅವಳಿ ಸುರಂಗ ಮಾರ್ಗದ ಕಾಂಟ್ರಾಕ್ಟು ಸಿಕ್ಕಿದೆ. ಜಿಂದಾಲ್ ಸ್ಟೀಲ್ ಮತ್ತು ಪವರ್ ಕಂಪನಿ ಅಂತಕ್ಕಂಥದ್ದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಇಪ್ಪತ್ತೈದು ಕೋಟಿ ಮೊತ್ತದ ಎಲೆಕ್ಟ್ರಲ್ ಬಾಂಡನ್ನು ಖರೀದಿಸಿದೆ. ಅದಾದ ಮೂರು ದಿನಗಳ ನಂತರ ಆ ಕಂಪನಿಗೆ ಗರೆ ಪಾಲ್ಮಾ ಕಲ್ಲಿದ್ದಲು ಗಣಿಗಾರಿಕೆಯ ಒಂದು ಕಾಂಟ್ರಾಕ್ಟು ಸಿಕ್ಕಿದೆ. ಅಂದ್ರೆ ಇಷ್ಟೊಂದು ದೊಡ್ಡ ಮೊತ್ತದ ಎಲೆಕ್ಟ್ರೋಲ್ ಬಾಂಡ್ಗಳ ಮೂಲಕ ಬಂದ ಹಣವನ್ನು ಬಳಸಿ ಇದೇ ಕೇಂದ್ರ ಬಿ ಜೆ ಪಿ ಸರ್ಕಾರ ಹಲವು ರಾಜ್ಯಗಳಲ್ಲಿ ಎಮ್ ಎಲ್ ಎಗಳನ್ನ ಖರೀದಿ ಮಾಡಿದೆ, ಆಪರೇಷನ್ ಕಮಲ ಮಾಡಿದೆ, ತಮ್ಮದೇ ಸರ್ಕಾರಗಳನ್ನ ತಂದಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಇನ್ನೂ ವಿಶೇಷ ಏನಪ್ಪಾ ಅಂದರೆ, ಕೆಲವು ಕಂಪನಿಗಳ ಆದಾಯ ತುಂಬ ಕಡಿಮೆ ಇದೆ, ಆದರೆ ಅವರು ನೂರಾರು ಕೋಟಿ ರೂಪಾಯಿಗಳನ್ನು ಎಲೆಕ್ಟ್ರೋಲ್ ಬಾಂಡನ್ನು ಖರೀದಿಸಿ ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದ್ದಾರೆ. ಆದಾಯನೇ ಇಲ್ಲ ಅಂತಂದಮೇಲೆ ಈ ಕಂಪನಿಗಳು ಯಾವ ಹಣದಲ್ಲಿ ಎಲೆಕ್ಟ್ರೋಲ್ ಬಾಂಡನ್ನು ಖರೀದಿಸಿದ್ರು? ಆ ಉದಾಹರಣೆಗಳನ್ನ ನಾವೀಗ ನೋಡೋಣ. ಕ್ವಿಕ್ ಸಪ್ಲೈ ಚೈನ್ ಕಂಪನಿ ಅಂತಕ್ಕಂಥ ಒಂದು ಕಂಪನಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅದರ ನಿವ್ವಳ ಲಾಭ ಇಪ್ಪತ್ತೊಂದು ಕೋಟಿ ರೂಪಾಯಿ ಅಂತ ತೋರಿಸಿದೆ. ಆದರೆ ಅದೇ ಕಂಪನಿ ಸುಮಾರು ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಮೌಲ್ಯದ ಎಲೆಕ್ಷನ್ ಬಾಂಡ್ಗಳನ್ನ ಖರೀದಿಸಿ ರಾಜಕೀಯ ಪಕ್ಷಕ್ಕೆ ಕೊಟ್ಟಿದೆ. ಇಪ್ಪತ್ತೊಂದು ಕೋಟಿ ರೂಪಾಯಿ ಆದಾಯ ಇರ್ತಕ್ಕಂಥ ಕಂಪನಿ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಬಾಂಡನ್ನು ಖರೀದಿ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅದೇ ರೀತಿ ಎಂ ಕೆ ಜಿ ಎಂಟರ್ಪ್ರೈಸಸ್ ಅಂತಕ್ಕಂಥ ಒಂದು ಕಂಪನಿ ಅದರ ಒಟ್ಟು ಲಾಭ ಐದು ವರ್ಷಗಳಲ್ಲಿ ಕೇವಲ ಐವತ್ತ ಒಂಬತ್ತು ಕೋಟಿ ರೂಪಾಯಿಗಳು ಮಾತ್ರ. ಆ ಕಂಪನಿ ಸುಮಾರು ನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಮೊತ್ತದ ಎಲೆಕ್ಷನ್ ಬಾಂಡ್ಗಳನ್ನ ಖರೀದಿ ಮಾಡಿದೆ. ಮದನ್ ಲಾಲ್ ಅಂತಕ್ಕಂಥ ಕಂಪನಿಯ ಒಟ್ಟು ಆದಾಯ ಬರೀ ಹತ್ತು ಕೋಟಿ ರೂಪಾಯಿ ಮಾತ್ರ. ಆದರೆ ಆ ಕಂಪನಿ ನೂರ ಐದು ಕೋಟಿ ರೂಪಾಯಿ ಮೊತ್ತದ ಎಲೆಕ್ಷನ್ ಬಾಂಡ್ಗಳನ್ನು ಖರೀದಿ ಮಾಡಿದೆ. ಇದು ಹೇಗೆ ಸಾಧ್ಯ? ಕಡಿಮೆ ಆದಾಯ ಇದ್ದು ಹೆಚ್ಚಿನ ಮೊತ್ತದ ಎಲೆಕ್ಷನ್ ಬಾಂಡನ್ನು ಅವರು ಖರೀದಿ ಮಾಡಲಿಕ್ಕೆ ಹಣವನ್ನು ಎಲ್ಲಿಂದ ತಂದರು ಅಂದರೆ, ಈ ಕಂಪನಿಗಳು ಲೆಕ್ಕ ತೋರಿಸ್ತಾನೆ ಬೇನಾಮಿಯಾಗಿ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಅವರು ಆದಾಯ ತೆರಿಗೆ ಕಟ್ತಾನೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಅದರ ಬದಲಿಗೆ ಅವರು ಈ ಕೇಂದ್ರ ಸರ್ಕಾರಕ್ಕೆ ಎಲೆಕ್ಷನ್ ಬಾಂಡ್ಗಳ ಮೂಲಕ ಹಫ್ತಾವನ್ನು ಕೊಟ್ಟು ತಮ್ಮ ಅಕ್ರಮವನ್ನು ಮುಚ್ಚಿಡ್ತಾ ಇದ್ದಾರೆ. ಅಂದರೆ ಬಿ ಜೆ ಪಿ ಪಕ್ಷಕ್ಕೆ, ಕೇಂದ್ರ ಸರ್ಕಾರಕ್ಕೆ ಇವರು ಅಕ್ರಮ ವ್ಯವಹಾರ ನಡೆಸ್ತಾ ಇರ್ತಕ್ಕಂಥದ್ದು ಚೆನ್ನಾಗಿ ಗೊತ್ತಿದೆ. ಆದರೆ ಅವ್ರ ಮೇಲೆ ದಾಳಿ ಮಾಡಿ ಆ ಹಣವನ್ನು I T ಟ್ಯಾಕ್ಸನ್ನು ಕಟ್ಟಿಸೋದ್ರ ಬದಲು ಹಿಂಬಾಗಿಲಿಂದ ಎಲೆಕ್ಷನ್ ಬಾಂಡ್ಗಳ ಮೂಲಕ ಕೋಟ್ಯಾಂತರ ರೂಪಾಯಿಯನ್ನು ಹಫ್ತಾ ಪಡ್ಕೊಂಡು ಅವರು ಸುಮ್ಮನಾಗಿದ್ದಾರೆ. ಅಂದರೆ ಇದು ದೇಶದ್ರೋಹ ಅಲ್ಲವೇ? ಇದು ನಮ್ಮೆಲ್ಲರ ತೆರಿಗೆ ಹಣ, ನಮ್ಮ ಹತ್ರ ತೆರಿಗೆ ಹಣ ಒಂದು ರೂಪಾಯಿ ಕಡಿಮೆ ಆದರೂ ಕೂಡ ಬಿಡೋದಿಲ್ಲ ಈ ಸರ್ಕಾರ. ಆದರೆ ಈ ಕಂಪನಿಗಳು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡಿಯೂ ಕೂಡ ಅವರು ಆದಾಯ ತೆರಿಗೆ ಕಟ್ಟಿಲ್ಲ ಅಂತಂದರೆ ಏನು ಅರ್ಥ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸುಮಾರು ಆರು ಸಾವಿರದ ಅರವತ್ತು ಕೋಟಿ ರೂಪಾಯಿ ಮೊತ್ತದ ಒಂದು ಚುನಾವಣಾ ಬಾಂಡ್ಗಳ ಮೂಲಕ ಪಡೆದಿರ್ತಕ್ಕಂಥ ಬಿ ಜೆ ಪಿ ಕಂಪನಿ ಕೆಲವು ಕಂಪನಿಗಳ ಮೇಲೆ I T raid, E D raid ಮಾಡಿ ಆನಂತರ ಅವರಿಂದ ವಸೂಲಿ ಮಾಡಿದೆ. ಕೆಲವು ಕಂಪನಿಗಳಿಗೆ ಕಾಂಟ್ರಾಕ್ಟ್ ಕೊಡ್ತೀವಿ ಅಂತ ಆಮಿಷ ತೋರಿಸಿ ಅವರಿಂದ ಹಣವನ್ನು ವಸೂಲಿ ಮಾಡಿದೆ. ಕೆಲವು ಅಕ್ರಮ ಕಂಪನಿಗಳಿಗೆ ನಿಮ್ಮ ಅಕ್ರಮವನ್ನು ಮುಚ್ಚಾಕ್ತೀವಿ ಅಂತೇಳಿ, ನೀವು ಆದಾಯ ತೆರಿಗೆ ಕಟ್ಟಬೇಡಿ, ನಮಗೆ ಹಫ್ತಾ ಕೊಡಿ ಅಂತೇಳಿ ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನು ಇವರು ಸಂಗ್ರಹಿಸಿ ಒಂದು ಅಕ್ರಮ ರೀತಿಯಲ್ಲಿ, ಅಂದರೆ ಭ್ರಷ್ಟಾಚಾರವನ್ನು ಕಾನೂನುಬದ್ಧಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದೆ. ಆದರೆ ಅದೃಷ್ಟಕ್ಕೆ ನಮ್ಮ ಸುಪ್ರೀಂ ಕೋರ್ಟು ಈ ಎಲೆಕ್ಷನ್ ಬಾಂಡು ಅಕ್ರಮ ಅವ್ಯವಹಾರ ಅಂತೇಳಿ ಅದನ್ನು ರದ್ದುಗೊಳಿಸಿದೆ. ಅದರ ವಿವರಗಳನ್ನು ಬಿಡುಗಡೆ ಮಾಡಬೇಕು, ಜನರ ಮುಂದೆ ಇಡಬೇಕು ಅಂತೇಳಿ ಆದೇಶ ಕೊಟ್ಟಿದೆ. ಈಗ ಅದರೆಲ್ಲ ವಿವರಗಳು ನಿಮ್ಮ ಮುಂದೆ ಇವೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ಈ ರೀತಿಯಾಗಿ ಒಂದು ಭ್ರಷ್ಟಾಚಾರವನ್ನು ಸ್ವತಂತ್ರ ಭಾರತದಲ್ಲೇ ಅತ್ಯಂತ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮಾಡ್ತಾ ಇರ್ತಕ್ಕಂಥ ಈ ರಾಜಕೀಯ ಪಕ್ಷಕ್ಕೆ ಪಾಠ ಕಲಿಸ್ಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ನಮಸ್ಕಾರ.